ಅನ್ನೋದನ್ನು ತೀರ್ಮಾನ ಮಾಡ್ತೀವಿ.
ಸರ್, ಈಗ ಗಂಗಾವತಿ ಶಾಸಕರು ಅನರ್ಹ ಆಗಿದ್ದಾರೆ ಸರ್.
ಆ
Janardhan reddy ಅವರು ಅನರ್ಹ ಆದ್ರು.
ಟಿಕೆಟ್ಗಾಗಿ ಬಹಳ ಪೈಪೋಟಿ ಇದೆ ಸರ್.
ಪೈಪೋಟಿ ಇದೆ.
ಕೋರ್ಟ್ನವರು ಅವ್ರಿಗೆ ಶಿಕ್ಷೆ ಕೊಟ್ರಲ್ರಿ ಏಳು ವರ್ಷನ. ಏಳು ವರ್ಷ ಕೊಟ್ಟ ಮೇಲೆ ಸಂವಿಧಾನ ಏನ್ ಹೇಳ್ತದೆ?
ಅನರ್ಹ ಅನರ್ಹ
ಏನಪ್ಪ ಹೇಳ್ತದೆ ಸಂವಿಧಾನ?
ಅನರ್ ಅನರ್ ಅಲ್ಲ, by election.
ಅನರ್ಹ. by Election sir ನಾವು ಕೇಳ್ತಿರೋದು.
ಸರ್, ಈಗ Satish ಅವ್ರದ್ದು ಆಗಿತ್ತು, ಆ ಸರ್ಜೆಂಟ್ ಮಾಡ್ಲಿಲ್ಲ ಅಂತ.
By election by election declare ಮಾಡಿದ್ರೆ ಎಲೆಕ್ಷನ್ ಕಮಿಷನ್ ಅವ್ರು ಎಲೆಕ್ಷನ್ ಮಾಡೇ ಮಾಡ್ತೀವಿ.
ಅಲ್ಲ ಅಲ್ಲ, Ticket party ಜಾಸ್ತಿ ಮಂದಿ ಆಕಾಂಕ್ಷಿ sir.
Party candidate party candidate
Party candidate ಅಂತ ಪಕ್ಷ ತೀರ್ಮಾನ ಮಾಡ್ತದೆ.
ಅನ್ಸ ಅನ್ಸರ್ ನಾನೇ ಕ್ಯಾಂಡಿಡೇಟ್ ಅಂತ ಹೇಳ್ತಾ ಇದ್ದೆ ಸರ್ ಅದು.
Ansari ಅವ್ರು ನಾನೇ.
ಪಕ್ಷ ತೀರ್ಮಾನ ಮಾಡ್ತದೆ, ಗೆಲ್ಲೋರಿಗೆ ಕೊಡ್ತೀವಿ, ಬೈ ಎಲೆಕ್ಷನ್ ಅಲ್ಲಿ ಗೆದ್ದೇ ಗೆಲ್ತೀವಿ.
ಸರ್, ಇಕ್ಬಾಲ್ ಇಕ್ಬಾಲ್ ಅನ್ಸಾರಿ ಅವ್ರು ಸರ್, ಇಕ್ಬಾಲ್ ಅನ್ಸಾರಿ ಅವರು ಸೋತಿದ್ದಾರೆ ಸರ್,
ನಿಮ್ಮ ಬಗ್ಗೆ ಬಹಳ ಬಹಳ ಮಾತಾಡ್ತಿದ್ರು ಸರ್ ರೆಡ್ಡಿ ಅವರು. ನಿಮ್ಮ ಬಗ್ಗೆ ಬಹಳ ಬಹಳ ಟೀಕೆ ಮಾಡ್ತಿದ್ರು
ಯಾರು
ನಿಮ್ಮ ಬಗ್ಗೆ.
Janardhan reddy ಅವರು.
ಈಗ ಪ್ರಜಾಪ್ರಭುತ್ವದಲ್ಲಿ ಟೀಕೆ ಮಾಡೋದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ಯಾವ್ದು ಸತ್ಯ ಇದೆ ಅದನ್ನು ಮಾತ್ರ ಹೇಳ್ತೀವಿ ಜನಗಳ ಮುಂದೆ. ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ನಾವು ಏನ್ ಸಾಧನೆಗಳು ಮಾಡಿದ್ದೀವಿ ಅದನ್ನು ಹೇಳ್ತೀವಿ.
ಸರ್, ಈಗ ಒಂದ್ ಪ್ರಶ್ನೆ ಸರ್, ಈ ಈ ಕಾರ್ಯಕ್ರಮದ್ದು
ಈಗ ನಾನು ಪಾದಯಾತ್ರೆ ಮಾಡಿದ್ದೆ.
ಪಾದಯಾತ್ರೆ.
ಇದನ್ನ ಅಕ್ರಮ ಗಣಿಗಾರಿಕೆ ಬಗ್ಗೆ ಪ್ರಸ್ತಾಪ ಮಾಡಿದ್ದೆ ಅಸೆಂಬ್ಲಿಯಲ್ಲಿ. ನಾನು ವಿರೋಧ ಪಕ್ಷದ ನಾಯಕನಾಗಿದ್ದಾಗ ಹಿಂದೆ ಎರಡ್ ಸಾವಿರದ ಒಂಬತ್ತರಿಂದ ಹದಿಮೂರರವರೆಗೆ ವಿರೋಧ ಪಕ್ಷದ ನಾಯಕನಾಗಿದ್ದೆ. ಆಗ ನಾನು ಪ್ರಸ್ತಾಪ ಮಾಡಿದ್ದೆ. ಎಂತ ಹೆಗ್ಡೆಯವರು, ಸಂತೋಷ್ ಹೆಗ್ಡೆ ಸಂತೋಷ್ ಹೆಗ್ಡೆಯವರು ಒಂದು ವರದಿ ಕೊಟ್ಟಿದ್ದರು ಆಯೋಗ ಅವರು ಲೋಕಾಯುಕ್ತದಿಂದ ವರದಿ, ಲೋಕಾಯುಕ್ತ.
ಸಂತೋಷ್ ಸಂತೋಷ್ ಹೆಗಡೆ ಸರ್. ಲೋಕ
ಆ ವರದಿ ಆಧಾರದ ಮೇಲೆ ಅಕ್ರಮ ಗಣಿಗಾರಿಕೆ ಪ್ರಸ್ತಾಪ ಮಾಡಿದೆ. ಆಗ ಇವರೆಲ್ಲರೂ ಕೂಡ ನುಗ್ಗು ಬಂದರು ನನ್ನ ಮೇಲೆ. ಯಡಿಯೂರಪ್ಪ ಆದಿಯಾಗಿ, Janardhan reddy ಆದಿಯಾಗಿ ಇವರೆಲ್ಲ ನುಗ್ಗು ಬಂದರು. ಆಗ ನಾನು ಹೇಳಿದೆ, ನೋಡಪ್ಪ, ನಾವು ಅವ್ರು ಏನು ಹೇಳಿದ್ರು ಗೊತ್ತಾಗ, ಬಳ್ಳಾರಿ ಬರ್ರಿ ಅಂತಂತರು.
ನೀವು ನೀವು ತೋಳು ತಟ್ಟಿದ್ರಿ ಸರ್ ಅವಾಗ. ಹಾ, ತೊಡೆ.
ನಾನು ಹೇಳಿದೆ, ಬಳ್ಳಾರಿ ನಡ್ಕೊಂಡೇ ಬರ್ತೀನಿ ನಡಿ, ಏನಾಗುತ್ತೆ ನೋಡೋಣ. ಅದ್ರ ವಿರುದ್ಧ ಹೋರಾಟ ಮಾಡೋದಾದ್ರೆ ಇವತ್ತು ಫಲ ಸಿಕ್ಕಿದೆ. ನಾವು ವಿರೋಧ ಅಕ್ರಮ ಗಣಿಗಾರಿಕೆ ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು, ಮತ್ತು ಅಕ್ರಮ ಗಣಿಗಾರಿಕೆ ನಿಲ್ಲಬೇಕು.
ಸರ್, ನಿಮ್ ಪಾರ್ಟಿಯವರು ಒಬ್ರು ಇದಾರೆ ಸರ್, ಸತೀಶ್ ಶೈಲ್ ಅವರು.
ಇದನ್ನು ನಾವು ಹೋರಾಟ ಮಾಡಿದ್ದು. ಅದನ್ನು ಸುಮಾರು ಬೆಂಗಳೂರಿಂದ ಬಳ್ಳಾರಿಯವರೆಗೆ ಪಾದಯಾತ್ರೆ ಮಾಡಿದ್ದು, ಮುನ್ನೂರ ಇಪ್ಪತ್ತು ಕಿಲೋಮೀಟರು ಪಾದಯಾತ್ರೆ ಮಾಡಿದ್ದು. ಅವತ್ತು ಕೊನೇ ದಿನ, ಲಾಸ್ಟ್ ಡೇ ಕನ್ಕ್ಲೂಡ್ ಆಗಿದ್ದ ದಿನ, ಬಳ್ಳಾರಿ ತಲುಪಿದ ಮೇಲೆ ಹಾಂ ನಾವು ಅಲ್ಲಿ ಒಂದು ದೊಡ್ಡ ಸಭೆ ಮಾಡಿದ್ದು.
ಸಮಾಜ ಸಭೆ ಮಾಡಿ
ಒಂದು ನಾಲ್ಕೈದು ಲಕ್ಷ ಜನ ಸೇರಿ ಒಂದು ದೊಡ್ಡ ಸಭೆ ಮಾಡಿದ್ದು. ಅವತ್ತು ಹೇಳಿದ್ದೆ, ಅಕ್ರಮ ಗಣಿಗಾರಿಕೆ ನಿಲ್ಲಿಸ್ತೀವಪ್ಪ, ಇದು ಹೋರಾಟ ಮುಂದುವರಿಸ್ತೀವಿ, ಅಕ್ರಮ ಗಣಿಗಾರಿಕೆ ನಿಲ್ಲಿಸ್ತಕ್ಕಂಥದ್ದು. ಯಾರು ತಪ್ಪು ಮಾಡಿದ್ದಾರೆ, ಯಾರು ಇನ್ವಾಲ್ವ್ ಆಗಿದ್ದಾರೆ, Janardhan reddy ಇರಲಿ ಯಾವನೇ ಇರಲಿ, ಅವರಿಗೆ ಶಿಕ್ಷೆ ಮಾಡಿಸ್ತೀವಿ ಅಂತ ಹೇಳಿದ್ದೆ. ಕೋರ್ಟ್ನವರು ಶಿಕ್ಷೆ ಕೊಟ್ಟಿದ್ದಾರೆ.
ಸರ್, ಈಗ ಲಾಸ್ಟ್ ಎಲೆಕ್ಷನ್ ನಲ್ಲಿ ಸಿದ್ದರಾಮಯ್ಯ ನನಗೆ ಹೆಲ್ಪ್ ಮಾಡ್ಯಾರ ಅಂತ ಹೇಳಿದ್ರಿ ಸರ್ Janardhan reddy ಅವರು.
ಬರ್ಲಾರಂಗಿಲ್ಲ ಬರೋ ಜನ
ಲಾಸ್ಟ್
ಎಲ್ಲಿ ಹೇಳ್ತಾರೆ?
ಗಂಗಾವತಿ ಅಲ್ಲ ಸರ್, ಅವ್ರು
ಅಲ್ಲ ಸರ್, Reddy sir, Janardhan Reddy open statement sir.
ಅವ್ರು ಹೇಳಿದ್ದು ಅವ್ರು ಹೇಳಿದ್ದು ಸರ್.
ಅವರೇ ಹೇಳಿದ್ರು.
ಸರ್, ಈಗ ಅವತ್ತು ನೀವು
ಅದಕ್ಕೆ
ಸುಳ್ಳು ಸುಳ್ಳು.
ಅಲ್ಲ, ಅವತ್ತು ಬರಲಿ ಸರ್, ಪ್ರಚಾರಕ್ಕೆ ಬರಲಿ ನೀವು ಎಲ್ಲ ಐತಿ ಕಾರ್ಯಕ್ರಮ.
ಈಗ Janardhan reddy ಯಾವ ಪಕ್ಷಕ್ಕೆ ಹೋಗಿದ್ರು?
Sir, K R P P sir ಅವಾಗ.
ಅವ್ರು K R P ಬಿಜೆಪಿ ಆಮೇಲೆ
ಅಲ್ಲ, ಯಾವ ಪಕ್ಷಕ್ಕೆ ಹೋಗಿದ್ರಯ್ಯ?
ಬಿಜೆಪಿ ಸರ್.
ಯಾವ ಪಕ್ಷಕ್ಕೆ?
ಬಿಜೆಪಿಗೆ ಹೋಗಿರ ಸರ್ ಈಗ.
ಮತ್ತೆ ನಾನು ಯಾಕೆ ಬಿಜೆಪಿ ಸಪೋರ್ಟ್ ಮಾಡ್ತೀನಿ?
ಅಲ್ಲ, ಅವಾಗ ಸರ್, ಅಲ್ಲ ಸರ್, ಅಲ್ಲ, ಇಂಡಿಪೆಂಡೆಂಟ್ ನಿಂತಾಗ sir, K
ಸರ್.
ಏ, ನಾನು support ಮಾಡಿದ್ದದ್ದು ನಮ್ಮ ಯಾರು ಕ್ಯಾಂಡಿಡೇಟ್?
R P P ಇಂದ ನಿಂತಾಗ sir. Ansari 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 sir, Iqbal Ansari
ನಮ್ಮ party candidate Iqbal Ansari. ನನ್ನ ಜೀವನದಲ್ಲಿ, ರಾಜಕೀಯದ ಜೀವನದಲ್ಲಿ ಐವತ್ತು ವರ್ಷಗಳಲ್ಲಿ ಬಿಜೆಪಿನ ವಿರೋಧ ಮಾಡದಷ್ಟು ಬೇರೆ ಯಾರನ್ನು, ಆರ್ ಎಸ್ ಎಸ್ನ ಬಿಜೆಪಿನ ವಿರೋಧ ಮಾಡದಷ್ಟು ನಾನು ಯಾವ ಯಾರನ್ನು ಕೂಡ ವಿರೋಧ ಮಾಡಿಲ್ಲ. R S S B J P, R S S B J P ಬರ್ಕೊಳ್ಳಿ.
ಅಲ್ಲ ಸರ್, ಅಂದ್ರೆ ಅವಾಗ K R P Sir ಅವರು.
sir.